ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಇಪ್ಪತ್ತೆಂಟು. ಲೇಖಕರು ಕೈಸರ್ ಜಹಾ. ಸಾರಿ ದೀಪ್ತಿ, ಸುಮ್ಮನೆ ಹೇಳಿದೆ, ಆದರೆ ನಿನಗೆ ಇಷ್ಟು ಬೇಜಾರಾಗುತ್ತೆ ಅಂತ ತಿಳಿದಿರಲಿಲ್ಲ ಎಂದಾಗ ಅವನ ಮುಂದೆ ತಿರುಗಿ ಅಪ್ಪಿಕೊಂಡವಳು, it's okay Pavan, ನನಗೆ ನಿಮ್ಮನ್ನು ಬಿಟ್ಟು ಇರೋಕೆ ಇಷ್ಟ ಇಲ್ಲ. ಮತ್ತೆ ಇವಾಗ ನಮ್ಮ ಜೀವನ ಸರಿ ಹೋಗುತ್ತಿದೆ ಅದಕ್ಕೆ ಎನ್ನುವಾಗ, ಗೊತ್ತು ದೀಪ್ತಿ, ನನಗೂ ನಿನ್ನನ್ನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ಅದಕ್ಕೆ ಜೊತೆಯಲ್ಲಿನೇ ಕರೆದುಕೊಂಡು ಹೋಗುತ್ತಿರೋದು. ಮತ್ತೆ ಇನ್ನೊಂದು ವಿಷಯ ದೀಪ್ತಿ, ನಾಡಿದ್ದು ಅನು ಅತ್ತಿಗೆಯ ಹುಟ್ಟಿದ ಹಬ್ಬ ಇದೆ. ನಾವು ಅವರ ಬರ್ತ್ಡೇಯನ್ನು ಚೆನ್ನಾಗಿ ಮಾಡೋಣ. ಈ ಕೆಲವು ದಿನಗಳಲ್ಲಿ ಅತ್ತಿಗೆ ತುಂಬಾ ನೋವು ಪಟ್ಟಿದ್ದಾರೆ. ಮತ್ತೆ ಹಾಗೇನೆ ಲಗೇಜನ್ನು ಎಲ್ಲ ಬೇಗ ಬೇಗ ರೆಡಿ ಮಾಡಿ ಇಟ್ಟುಕೋ, ಮನೆಗೆ ಹೋಗಿ ಅಕ್ಕ ಮತ್ತು ಭಾವನ ಮಾತನಾಡಿಸಿಕೊಂಡು ಬರೋಣ ಎಂದು ಹೇಳುವನು. ಆಯಿತು ಪವನ್, ಅನು ಅಕ್ಕ ಬರ್ತ್ಡೇಯನ್ನು ನಾವು ಚೆನ್ನಾಗಿ ಆಚರಿಸೋಣ. ನನ್ನಿಂದ ಅವರಿಗೆ ತುಂಬಾ ನೋವಾಗಿದೆ. ಅಟ್ಲೀಸ್ಟ್ ಹೋಗುವ ಮುಂಚೆ ಸ್ವಲ್ಪ ಖುಷಿಯನ್ನಾದರೂ ಕೊಟ್ಟು ಹೋಗೋಣ. ಎಲ್ಲ ನಾನು ಅರೇಂಜ್ ಮಾಡ್ತೀನಿ ಪವನ್ ಎಂದಾಗ ಸರಿ ಎಂದವನು ಸ್ವಲ್ಪ ಕೆಲಸ ಇದೆ ಎಂದು ಹೊರಗೆ ಹೋಗುವನು. ಮನೆಯಿಂದ ಹೊರಟ ಪ್ರಶಾಂತ್ ಸುಮಾ ಅವರ ಮನೆಗೆ ಬರುವನು. ಮನೆಗೆ ಬಂದವನು, ಎಲ್ಲ ಚೆನ್ನಾಗಿ ಓದಿದ್ದೀಯಾ ತಾನೆ, ಹೇಳು ನಿನಗೆ ಒಪ್ಪಿಗೆ ಇದೆಯಾ ಎಂದು ಕೇಳುವನು. ಪ್ರಶಾಂತ್, ನಾನು ನಿಮ್ಮ ಹೆಂಡತಿ, ಅದು ಅಲ್ಲದೆ ನಿಮ್ಮ ಮಗುವಿನ ತಾಯಿ ನಾನು. ನನಗೆ ನೀವು ಈ ರೀತಿಯ ಷರತ್ತುಗಳನ್ನು ಹಾಕುವುದು ಎಷ್ಟು ಸರಿ ನೀವೇ ಹೇಳಿ. ಓಹೋ, ನೀನು ಮಾಡೋದೆಲ್ಲ ಅನ್ಯಾಯಗಳನ್ನು ಮಾಡಿ ಈಗ ತಪ್ಪೇ ಮಾಡಿಲ್ಲ ಎನ್ನುವ ಹಾಗೆ ಉಪಾಯ ಮಾಡಿದರೆ ನಾನು ಅದನ್ನೆಲ್ಲ ಕೇಳಿಕೊಂಡು ಸುಮ್ಮನಿರಬೇಕಾ? ಓಹೋ, ನನಗೆ ಮರೆತೇ ಹೋಗಿತ್ತು ನೋಡು. ಈ ಪಾಯಿಂಟನ್ನು ಅಗ್ರಿಮೆಂಟಿನಲ್ಲಿ ನಾನು ಹಾಕಿಸಬೇಕಿತ್ತು. ಅಂದರೆ ಯಾವ ವಿಷಯದ ಬಗ್ಗೆ ಪ್ರಶಾಂತ್ ಎಂದು ಕೇಳುವಳು. ಅಂದರೆ ನನ್ನ ಎರಡನೇ ಹೆಂಡತಿಯಾದ ನೀನು, ನನ್ನ ಮಗುವಿನ ತಾಯಿಯಾದ ನೀನು ಅನುಜಾಳಿಗೆ ಯಾವುದೇ ತೊಂದರೆ ಮಾಡುವುದಿಲ್ಲ ಅಂತ. ಆದರೆ ನಾನು ಬರೀ ಸುಮಾರವರ ಮಗಳಾದ ಸುಕನ್ಯಾ ಅಂತ ಬರೆಸಿದ್ದೀನಿ. ಹೋಗಲಿ ಬಿಡು, ಎಲ್ಲ ಓದಿದ್ದೀಯಾ, ಈಗ ಸಹಿ ಮಾಡುತ್ತೀಯಾ ಅಥವಾ ಇಲ್ಲವಾ? ಸಹಿ ಮಾಡಿದರೆ ನನ್ನ ಜೊತೆ ಬಾ, ಇಲ್ಲವಾದರೆ ಇಲ್ಲೇ ಉಳಿದುಕೋ, ಸುಮ್ಮನೆ ನನ್ನ ಸಮಯವನ್ನು ಹಾಳು ಮಾಡಬೇಡ ಎನ್ನುವನು.
ಇಲ್ಲ ಪ್ರ ಪ್ರಶಾಂತ್, ಅವಳು ಸಹಿ ಮಾಡುತ್ತಾಳೆ. ನನಗೆ ಇವಳ ಜೀವನ ಎಷ್ಟು ಮುಖ್ಯನೋ ಅಷ್ಟೇ ಅರುಣ್ ಜೀವನ ಕೂಡ ಮುಖ್ಯನೇ. ನೀವು ಈ ಅಗ್ರಿಮೆಂಟಿನಲ್ಲಿ ಹೇಳಿರುವ ಪ್ರಕಾರ ಅನುಜಾಳಿಗಾಗಲಿ ನಿಮ್ಮ ತಾಯಿಗೆ ಆಗಲಿ ಯಾವುದೇ ತರಹದ ತೊಂದರೆ ಮಾಡುವುದಿಲ್ಲ. ಎಲ್ಲವನ್ನೂ ಅನುಸರಿಸಿಕೊಂಡು ನೀವು ಹೇಳುವ ಹಾಗೇನೇ ಕೇಳಿಕೊಂಡು ಇರುತ್ತಾಳೆ. ಹಾಗೇನಾದರೂ ಯಾರಿಗಾದರೂ ತೊಂದರೆ ಕೊಡುವಂತಹ ತಪ್ಪನ್ನು ಸುಕನ್ಯೆ ಮಾಡಿದರೆ ನೀವು ಅವಳಿಗೆ ಜೀವನಾಂಶ ಕೊಟ್ಟು ಮಗುವನ್ನು ನಿಮ್ಮ ಹತ್ತಿರ ಇಟ್ಟುಕೊಂಡು ಡಿವೋರ್ಸ್ ಕೊಡುತ್ತೀರಾ. ಆಗ ಅವಳಿಗೆ ನಿಮ್ಮ ಜೊತೆಯಾಗಲಿ ಮಗುವಿನ ಜೊತೆಯಾಗಲಿ ಆ ಮನೆಯ ಯಾವ ವ್ಯಕ್ತಿಯ ಜೊತೆಯಾಗಲಿ ಯಾವ ಸಂಬಂಧವೂ ಇರುವುದಿಲ್ಲ. ಇದೇ ಅಲ್ಲವಾ ನೀವು ಲಾಯರ್ ಹತ್ತಿರ ಬರೆಸಿರುವುದು? ಏನೇ ಆಗಲಿ ಪ್ರಶಾಂತ್, ಇವಳು ಯಾವ ತಪ್ಪನ್ನು ಮಾಡದೆ ನೀವು ಹಾಕಿರೋ ಷರತ್ತುಗಳ ಪ್ರಕಾರ ನಿಮ್ಮ ಜೊತೆ ಜೀವನ ಮಾಡುತ್ತಾಳೆ. ಏನಂದ್ರಿ ನೀವು? ನನ್ನ ಜೊತೆ ಜೀವನಾನ? ನೆವರ್. ನಾನು ನನ್ನ ಮಗುವಿಗೋಸ್ಕರ ಇವಳನ್ನು ಕರೆದುಕೊಂಡು ಹೋಗೋಕೆ ರೆಡಿಯಾಗಿರೋದು. ಅಷ್ಟಕ್ಕೂ ಇವಳ ಜೊತೆ ಜೀವನ ಮಾಡೋಕೆ ಅಲ್ಲ. ಜೀವನ ಅಂತೆ ಜೀವನ. ಜೀವನ, ಸಂತೋಷ, ಕುಟುಂಬ ಇವುಗಳ ಅರ್ಥವೇನು ಎಂದು ನಿಮಗಿಬ್ಬರಿಗೂ ಗೊತ್ತಿದೆಯಾ? ನೀವಿಬ್ಬರೂ ಸೇರಿ ಮಾಡಿರುವ ಘನಂದಾರಿ ಕೆಲಸಗಳಿಗೆ ನಾನು ನಿಮ್ಮನ್ನೆಲ್ಲ ಸುಮ್ಮನೆ ಬಿಟ್ಟಿರುವುದೇ ಹೆಚ್ಚು ಗೊತ್ತಾ? ಸಹಿ ಮಾಡು ಪೇಪರ್ಸ್ನ ಎಂದಾಗ ಪ್ರಶಾಂತ್ ನಿನ್ನೆ ಕೊಟ್ಟಿದ್ದ ಪೇಪರ್ಸ್ಗಳನ್ನು ತಂದವಳು ಯೋಚಿಸಿ ಸಹಿ ಮಾಡುವಳು. ಅವಳು ಸಹಿ ಮಾಡಿದ ನಂತರ ಅವಳಿಂದ ಆ ಪೇಪರ್ಸ್ಗಳನ್ನು ತೆಗೆದುಕೊಂಡು ಅವನು ಸಂಜೆಯ ತನಕ ನಿಮ್ಮ ಮನ ಮಗ ಮನೆಗೆ ಬರುತ್ತಾನೆ, ಹಾಗೆಯೇ ನೀನು ರೆಡಿಯಾಗಿ ನಿನ್ನ ತಮ್ಮ ಬಂದ ಮೇಲೆ ಮನೆಗೆ ಬಾ ಎಂದು ಹೇಳಿ ಅಲ್ಲಿಂದ ಹೊರಡುವನು. ಪ್ರಶಾಂತ್, ನಾನು ನಿಮ್ಮೊಂದಿಗೆ ಬರುತ್ತೇನೆ ಎಂದಾಗ, ಇಲ್ಲ, ಅದೆಲ್ಲ ಹಳೆಯ ವಿಷಯ, ಈಗ ನಿನ್ನನ್ನು ನಾನು ಕರೆದುಕೊಂಡು ಹೋಗುವುದಿಲ್ಲ, ಬೇಕಿದ್ದರೆ ನೀನು ಆಟೋ ಹಿಡಿದು ಬಾ ಎಂದು ಅಲ್ಲಿಂದ ಹೊರಡುವನು. ಪ್ರಶಾಂತ್ ಹೊರ ಹೋದ ನಂತರ, ನೋಡು ಸುಕನ್ಯಾ, ಎಲ್ಲ ಮನುಷ್ಯರಿಗೆ ಒಂದೇ ಜೀವನ ಸಿಗುವುದು. ತಪ್ಪು ಎಲ್ಲರಿಂದಲೂ ಆಗುತ್ತೆ. ತಪ್ಪನ್ನು ತಿದ್ದಿಕೊಳ್ಳೋದು ಇದೆ ನೋಡು, ಅದು ತುಂಬ ಮುಖ್ಯ. ನನಗೂ ಗೊತ್ತಾಯಿತು ಸುಕನ್ಯಾ, ಒಂದು ಹೆಣ್ಣಿನ ಜೀವನ ಹಾಳು ಮಾಡಿ ನನ್ನ ಮಕ್ಕಳಿಗಾಗಿ ಅರಮನೆ ಕಟ್ಟುತ್ತೀನಿ ಅಂತ ಕನಸು ಕಂಡಿದ್ದೆ. ಆದರೆ ಅದು ಸಾಧ್ಯವಿಲ್ಲ. ಇವತ್ತು ನಿನ್ನ ತಾಯಿಯಾಗಿ ಒಂದು ಹೆಣ್ಣಾಗಿ ಹೇಳುತ್ತಿದ್ದೇನೆ ನೋಡು, ತಪ್ಪು ನಾವಿಬ್ಬರು ಮಾಡಿದ್ದೀವಿ, ಅದಕ್ಕೆ ಪಶ್ಚಾತ್ತಾಪ ಪಟ್ಟರೇನೆ ದೇವರು ನಮ್ಮನ್ನು ಕ್ಷಮಿಸಿ ನಮಗೆ ಒಳ್ಳೆಯದು ಮಾಡುತ್ತಾನೆ. ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಆದರೆ ಒಂದು ನಾವು ಅಂದುಕೊಂಡ ಹಾಗೆ ಆಗಲಿಲ್ಲ. ನೀನು ತಪ್ಪು ದಾರಿ ಹಿಡಿದಾಗ ನಾನು ನಿನ್ನನ್ನು ತಿದ್ದಿ ಬುದ್ಧಿ ಹೇಳಬೇಕಿತ್ತು. ಆದರೆ ನಾನು ಸಹ ತುಂಬ ತಪ್ಪು ಮಾಡಬಾರದಿತ್ತು. ಈಗ ನನಗೆ ನನ್ನ ತಪ್ಪಿನ ಅರಿವಾಗಿದೆ ಎಂದು ಅಳುತ್ತಾ ಕಣ್ಣನ್ನು ಒರೆಸಿಕೊಂಡವರು, ಈಗಲೂ ಸಮಯ ಮಿಂಚಿಲ್ಲ ಸುಕನ್ಯಾ, ಎಲ್ಲ ಸರಿ ಹೋಗುತ್ತೆ. ನೀನು ಅನುಜಾಳ ಹತ್ತಿರ ಕ್ಷಮೆ ಕೇಳು, ನಾನು ಅವಳ ಹತ್ತಿರ ಕ್ಷಮೆ ಕೇಳುತ್ತೇನೆ.
ಅರುಣ್ ಮನೆಗೆ ಬಂದ ಮೇಲೆ ನಾನೇ ನಿನ್ನನ್ನು ಅಲ್ಲಿಗೆ ಕರೆತಂದು ವಾಪಸ್ಸಾಗುತ್ತೇನೆ. ಈಗ ಯಾವುದೇ ಕಾರಣಕ್ಕೂ ನೀನು ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದು. ನೀನು ಮಾಡುವ ಒಂದು ತಪ್ಪು ಸಹ ನಿನ್ನ ಮಗುವನ್ನು ನಿನ್ನಿಂದ ದೂರ ಮಾಡುತ್ತದೆ. ನಿನ್ನ ಗಂಡ ಈಗ ಹೆಸರಿಗೆ ಮಾತ್ರ ಇರುವುದು ಮಗಳೇ. ಒಳ್ಳೆ ಗುಣಗಳ ಜೊತೆ ಅವನ ಮನಸ್ಸನ್ನು ಗೆಲ್ಲೋಕೆ ಪ್ರಯತ್ನ ಪಡು. ಹಳೆಯದನ್ನೆಲ್ಲ ಮರೆತು ಎಲ್ಲರ ಜೊತೆ ಸೇರಿ ಆ ಮನೆಯಲ್ಲಿ ಖುಷಿಯಾಗಿರು ಮಗಳೇ. ಯಾವುದೇ ಕಾರಣಕ್ಕೂ ಹಳೆಯ ವಿಷಯಗಳನ್ನು ಯೋಚಿಸಬೇಡ. ನಾನೀಗ ಅದರಿಂದೆಲ್ಲ ಪಶ್ಚಾತ್ತಾಪ ಅನುಭವಿಸಿ ಹೊರಕ್ಕೆ ಬಂದಿದ್ದೇನೆ ಎಂದು ಮನಸ್ಸಿನಲ್ಲಿ ದೃಢ ಸಂಕಲ್ಪವನ್ನು ಮಾಡಿಕೊ ಎಂದು ಭಾವುಕರಾಗಿ ಹೇಳಿದಾಗ ಸ್ವಲ್ಪ ಹೊತ್ತು ಯೋಚಿಸಿದವಳು, ಹೌದಮ್ಮ, ನೀನು ಹೇಳ್ತಾ ಇರೋದು ಸರಿನೇ, ನಾನು ಅನುಜಾಳ ಹತ್ತಿರ ಕ್ಷಮೆ ಕೇಳುತ್ತೇನೆ ಎಂದಾಗ ಸಂತೋಷದಿಂದ ಅವಳ ನೆತ್ತಿಯನ್ನು ಚುಂಬಿಸುವರು ಸುಮ. ಸಂಜೆಯ ಹೊತ್ತಿಗೆ ಅರುಣ್ ಮನೆಗೆ ಬರುವನು. ಅವನು ಬಂದಿದ್ದನ್ನು ನೋಡಿದವರಿಬ್ಬರು ಅವನನ್ನು ಅಪ್ಪಿ ಖುಷಿ ಪಡುವರು. ಅಕ್ಕ, ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡಿಕೊಳ್ಳಬೇಡ. ನೋಡು, ಅನುಜ ಅಕ್ಕ, ಪ್ರಶಾಂತ್ ಬಾವ ಎಲ್ಲರೂ ಒಳ್ಳೆಯವರೇ. ನಾವೇ ಅವರ ಜೊತೆ ಕೆಟ್ಟದ್ದನ್ನು ಮಾಡಿರೋದು. ಈಗ ಯಾವ ತಪ್ಪನ್ನು ಮಾಡಬೇಡ ಅಕ್ಕ. ನನಗೆ ಭಾವ ಹೇಳಿದ್ರು ಅಗ್ರಿಮೆಂಟ್ ಬಗ್ಗೆ. ನೀನು ನಿನಗೋಸ್ಕರ, ನಿನ್ನ ಮುಂದಿನ ಜೀವನಕ್ಕೋಸ್ಕರವಾದರೂ ಸಹಿ ಮಾಡಿದ್ದೀಯ ಅಂದ ಮೇಲೆ ಈಗ ನಿನ್ನ ಮಗುವಿಗೋಸ್ಕರ, ನಿನ್ನ ಜೀವನಕ್ಕೋಸ್ಕರ ಬದಲಾಗುತ್ತೀಯ ಅಲ್ಲವಾ ಅಕ್ಕ ಎಂದು ಕೇಳುವನು. ಹೌದು ಅರುಣ್, ನಾನು ಬದಲಾಗುತ್ತೇನೆ. ನೀನು ಅಮ್ಮನನ್ನು ಚೆನ್ನಾಗಿ ನೋಡಿಕೊ ಎಂದು ಹೇಳಿ ತನ್ನ ಲಗೇಜನ್ನು ತರಲು ಒಳ ಹೋಗುವಳು. ಈ ಸಾರಿ ಸುಕನ್ಯಾ ನಿಜವಾಗಿಯೂ ಬದಲಾಗುತ್ತಾಳಾ? ಅನುಜಾಳ ಬರ್ತ್ಡೇ ಆಚರಣೆ ಸುಗಮವಾಗಿ ನಡೆಯುತ್ತದೆಯೇ? ನೋಡೋಣ. ಸುಕನ್ಯಾಳನ್ನು ಕರೆದುಕೊಂಡು ಹೊರಟ ಸುಮಾ ಪುನಃ ಬುದ್ಧಿವಾದ ಹೇಳುವರು. ಯಾರು ಏನೇ ಕೋಪದಿಂದ ವರ್ತಿಸಿದರೂ ನೀನು ತಾಳ್ಮೆ ವಹಿಸು, ಎಲ್ಲರಿಂದ ಪ್ರೀತಿಯಿಂದ ಕಾಣು ಎನ್ನುವರು. ಪ್ರಶಾಂತನ ಮನೆ ಹತ್ತಿರ ಬಂದವರಿಬ್ಬರು ಒಳ ಹೋಗುವುದಕ್ಕೆ ಸಂಕೋಚ ಪಡುವರು. ಸುಮಾರವರಿಗೆ ತಾವುಗಳು ಮಾಡಿದ್ದ ತಪ್ಪು ಎನ್ನುವ ಭಾವನೆ ಅವರನ್ನು ತುಂಬ ಕಾಡುತ್ತಿರುವುದು. ಆದರೂ ಧೈರ್ಯ ಮಾಡಿ ಒಳ ಹೋಗುವರು. ಸಂಜೆಯಾಗಿದ್ದರಿಂದ ಎಲ್ಲರೂ ಹಾಲಿನಲ್ಲಿ ಕುಳಿತಿರುವರು. ಅನುಜ ಸನತ್ನನ್ನು ಎತ್ತಿಕೊಂಡು ಮುದ್ದು ಮಾಡುತ್ತಿದ್ದಳು. ಆಗ ಬಂದವರಿಬ್ಬರನ್ನು ನೋಡಿದವರೆಲ್ಲರೂ ಆಶ್ಚರ್ಯವಾಗುವರು. ಆದರೆ ಯಾರೂ ಮಾತನಾಡಿಸುವುದಿಲ್ಲ. ಆಗ ಅನುಜ ತಾನಾಗಿಯೇ, ಬನ್ನಿ ಆಂಟಿ, ಬಾ ಸುಕನ್ಯಾ ಒಳಗೆ, ತಗೋ ಪಾಪೂನ ಎಂದು ಹೇಳಿ ತನ್ನ ಬಳಿಯಿದ್ದ ಸನತ್ನನ್ನು ಸುಕನ್ಯಾಳಿಗೆ ಕೊಟ್ಟವಳು ತನ್ನ ಅತ್ತೆಯ ಕಡೆ ನೋಡಿ ಕಣ್ಸನ್ನೆ ಮಾಡುವಳು. ಆಗ ಮಮತಾರವರು, ಕೂತ್ಕೊಳ್ಳಿ ದೀಪ್ತಿ, ಕಾಫಿ ತಿಂಡಿ ತಗೋಬಾರಮ್ಮ ಎಂದು ಹೇಳುವರು. ಸರಿ ಎಂದು ದೀಪ್ತಿ ಒಳ ಹೋಗುವಳು. ಸುಮ್ಮನೆ ಕುಳಿತ ಸುಮಾರವರು ಏನು ಮಾತನಾಡಬೇಕೆಂದು ತಿಳಿಯದೆ ಚಡಪಡಿಸುವರು.
ಆದರೂ ತಾನು ಮಾಡಿರುವ ತಪ್ಪುಗಳ ಕ್ಷಮೆಯನ್ನು ಕೇಳಲೇಬೇಕೆಂದುಕೊಂಡರು. ಅನುಜ, ನಿನ್ನ ಜೊತೆ ನಾನು ತುಂಬ ಅನ್ಯಾಯ ಮಾಡಿದ್ದೀನಿ ಕಣಮ್ಮ, ಕ್ಷಮಿಸು ಎಂದು ಕೇಳಲು ಸಹ ನಾವು ಅರ್ಹರಲ್ಲ. ಆದರೂ ಸಾಧ್ಯವಾದರೆ ನಮ್ಮನ್ನು ಕ್ಷಮಿಸು. ಇದರಲ್ಲಿ ಸುಕನ್ಯಾಳದು ತಪ್ಪಿಲ್ಲ. ನಾನೇ ಅವಳ ಜೀವನವನ್ನು ಸುಂದರವಾಗಿರಲಿ ಅಂತ ಹಾಗೆಲ್ಲ ಮಾಡಿದ್ದು. ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವ ಹಾಗೆ ಈಗ ನನಗೆ ನಮ್ಮ ತಪ್ಪಿನ ಅರಿವಾಗಿದೆ. ದಯವಿಟ್ಟು ನಮ್ಮಿಬ್ಬರನ್ನು ಕ್ಷಮಿಸಿ ಬಿಡಮ್ಮ, ನಿನ್ನೊಂದಿಗೆ ಕೈ ಮುಗಿಯುತ್ತೀನಿ ಎಂದು ಕೈ ಮುಗಿಯುವರು. ಈ ಬಾರಿ ಸುಕನ್ಯಾ ನಿಜವಾಗಿಯೂ ಬದಲಾಗಿದ್ದಾಳಾ? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.